ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯರಾದ ನಮ್ಮ ಗುರುಗಳಿಗೆ ನಮಸ್ಕರಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಸೊ ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಪ್ರಶ್ನೆಗಳ ಬಗ್ಗೆ. ಅನ್ ಪ್ರಶ್ನೆ ಅಂದರೆ ಸೊ ಏನಂದರೆ, ಇಷ್ಟೊತ್ತು ಇಷ್ಟು ಸತಿ ನಾನು ಯಂತ್ರ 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 ಅಂತ ಸುಮಾರು ಸತಿ ಯಂತ್ರದ ಬಗ್ಗೆ ಮಾತಾಡಿದ್ದೀನಿ. ಸೊ ಈ ಯಂತ್ರ ನಮಗೆ ವರ್ಕ್ ಆಗುತ್ತಾ ಇಲ್ಲ, ಅಥವಾ ನಮಗೆ ಈ ಥರ ಪ್ರಾಬ್ಲಮ್ ಆಗಿದೆಯಾ ಇಲ್ಲ ತಿಳ್ಕೊಳ್ಳೋದು ಹೇಗೆ, ಯಾವ ಯಂತ್ರ ನಿಮಗೆ ಬೇಕು, ಆ ನಿಮಗೆ ಬೇಕಾಗಿರೋ ಯಂತ್ರ ನಿಮಗೆ ವರ್ಕ್ ಆಗುತ್ತಾ ಇಲ್ಲ ನಾವು ಹೇಗೆ ತಿಳ್ಕೊತೀವಿ ಅಂದರೆ, ಅಥವಾ ನಿಮಗೆ ಆ ಥರದ ಪ್ರಾಬ್ಲಮ್ ಇದೆಯಾ ಇಲ್ವಾ, ಇದೆಲ್ಲ ನಾನಾ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಹೇಗೆ ಸಿಗುತ್ತಪ್ಪ ಅಂದರೆ, ಮೊದಲನೆಯದು ಜಾತಕ. ಅಂದರೆ ನಿಮ್ಮ ಜಾತಕವನ್ನು ಪರಿಶೀಲಿಸಿದಾಗ ನೀವು ಈ ಥರ ಒಂದು ಸಮಸ್ಯೆಗೆ ಒಳಗಾಗಿದ್ದೀರಾ ಅಥವಾ ಪದೇ ಪದೇ ಒಳಗಾಗ್ತಿರ್ತೀರ, ಅದನ್ನು ನಾವು ಜಾತಕದ ಮುಖಾಂತರ ಪರಿಶೀಲಿಸ್ತೀವಿ. ಜಾತಕ ಒಂದೇನಾ ಅಂದರೆ ಖಂಡಿತ ಅಲ್ಲ, ಬೇರೆ ಬೇರೆ ರೀತಿಯಲ್ಲೂ ಪ್ರಶ್ನೆ ಪ್ರಶ್ನೆಯನ್ನು ನಾವು ಮಾಡ್ತೀವಿ. ಸೊ ಪ್ರಶ್ನೆಶಾಸ್ತ್ರದಲ್ಲಿ ನಾವು ಮೊದಲನೇದಾಗಿ ಕವಡೆ ಶಾಸ್ತ್ರವನ್ನು ಬಳಸ್ತೀವಿ. ಸೊ ಕವಡೆ ಶಾಸ್ತ್ರದಲ್ಲಿ ನಾವು ನೀವು ನಿಮ್ಮ ನಿಮ್ಮ ಮುಂದೆ ನಾವು ಕವಡೆ ಶಾಸ್ತ್ರದ ಮುಖಾಂತರ ಪ್ರಶ್ನೆಯನ್ನು ಹಾಕಿ ಯಾವ ಯಂತ್ರ, ಯಾವ ಸಮಸ್ಯೆ, ಯಾವ ಪರಿಹಾರ ಮೂರನ್ನು ನೋಡಿ ನಾವು ನಿಮಗೆ ಯಂತ್ರವನ್ನು ಸಜೆಸ್ಟ್ ಮಾಡ್ತೀವಿ. ಕವಡೆ ಬಿಟ್ಟು ಬೇರೆ ರೀತಿಯಲ್ಲಿ ನೋಡೋದಾದರೆ ತಾಂಬೂಲ ಶಾಸ್ತ್ರ. ಸೊ ತಾಂಬೂಲ ನೀವು ತಂದಿರುವಂತಹ ತಾಂಬೂಲ ಆಗಿರ್ಬೋದು ಅಥವಾ ನಮ್ಮ ಹತ್ರ ಇರುವಂತಹ ತಾಂಬೂಲಗಳಿಂದ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಆ ತಾಂಬೂಲದಲ್ಲಿ ಬ ಪ್ರಶ್ನೆಯನ್ನು ಹಾಕಿ ನಮಗೆ ಸಿಕ್ಕಂಥ ಉತ್ತರದಿಂದ ನಿಮಗೆ ಪರಿಹಾರವನ್ನು ಹುಡುಕಿ ಕೊಡ್ತೀವಿ. ಅದೇ ಅಲ್ದಿರ ಮೂರನೆಯದು ಸಂಖ್ಯಾಶಾಸ್ತ್ರ. ಅಂದರೆ ನಿಮ್ಮನ್ನು ಸಂಖ್ಯೆಯನ್ನು ಕೇಳಿ ಆ ಸಂಖ್ಯೆಯ ಮುಖಾಂತರ ನಾವು ನಿಮ್ಮ ಸಮಸ್ಯೆ ಅದಕ್ಕೆ ಪರಿಹಾರವನ್ನು ಸಂಖ್ಯಾಶಾಸ್ತ್ರದ ಮುಖಾಂತರ ಕಂಡುಕೊಳ್ತೀವಿ. ಸೊ ಈ ಮೂರು ರೀತಿಯಲ್ಲಿ ಜೊತೆಗೆ ನಾಲ್ ಜಾತಕ ನಾಲ್ಕು ರೀತಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ನಾವು ಕಂಡುಹಿಡಿದು ಅದಕ್ಕೆ ಬೇಕಾದಂಥ ಸೂಟಬಲ್ ಆಗಿರುವಂತಹ ಪರಿಹಾರಗಳನ್ನು ನಮ್ಮ ನಮ್ಮ ಜ್ಯೋತಿಷಾಲಯದಲ್ಲಿ ಕೊಡ್ತೀವಿ. ಸೊ ಈ ರೀತಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ನಿಮ್ಮದೇ ಯಾವುದೇ ನಿಮ್ಮ ಸ್ವಂತ ಸಮಸ್ಯೆಗೆ ನಿಮ್ಮನ್ನು ಕಾಡ್ತಾ ಇದ್ದು ನಿಮಗೆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಅಂತಂದ ಸಂದರ್ಭದಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ಕೆಳಗಡೆ ಬರ್ತಾ ಇರೋಂಥ ವಿಳಾಸಕ್ಕೆ ನೇರವಾಗಿ ಭೇಟಿ ನೀಡ್ಬೋದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.